Hi friends, welcome back to my channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದ್ರೆ, ಇವತ್ತು ರೆಸಿಪಿ ತೋರ್ಸಾಕತ್ತಿಲ್ಲ ರೀ, ಮನೆದು ದಿನಚರಿ ಏನು ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತಿಲ್ಲ ರೀ. ಏನಪ್ಪ ಅಂತಂದ್ರೆ, ಒಂದು ಯೂಟ್ಯೂಬರ ಮತ್ತೊಬ್ಬ ಮತ್ತೊಬ್ಬರ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡ್ತಾರ ಇಲ್ಲ ಅಂಥೇಳಿ ನಾನು ಅಂದ್ಕೊಂಡಿದ್ದೆ ರೀ. ಅದು ನಮ್ಮ ಒಬ್ಬರು ಯೂಟ್ಯೂಬರ್ ಅದಾರ ರೀ, ಅವರು ಸಪೋರ್ಟ್ ಮಾಡಿದ್ರು ನನ್ಗೆ. ನನ್ನ ಚಾನಲ್ದಾಗ ಜಾಸ್ತಿ ಅಂದರೆ ನನ್ನ ಚಾನಲ್ ಬಗ್ಗೆ ಅವರ ಮೊಬೈಲ್ನಲ್ಲಿ ಅವರ
ವಿಡಿಯೋದಾಗ ಹೇಳ್ಯಾರಿ ನಮ್ಮ ಚಾನೆಲ್ ರೀ.
ವಿಡಿಯೋದಾಗ ನಮ್ಮ ಚಾನಲ್ ಹೆಸರು ಹೇಳಿದ್ರಿ ಅವರು. ಅವ್ರು ಯಾರಪ್ಪ ಅಂತಂದ್ರೆ ಸುಮನ್ Kannada blogs ರೀ ಅವರು.
Suman Kannada vlogs.
Thank you so much Suman Kannada vlogs, thank you thank you thank you so much ನಿಮಗೆ ನನ್ನ ಕಡೆಯಿಂದ.
Thank you Suman aunty ಅವರೇ.
ಒಂದೇ ಮಾ ನಾನು ಹೇಳೋದಕ್ಕಿಂತ ನೀವೇ ತಿಳ್ಕೊಂಡು ಹೇಳಿದ್ರಿ. Thank you so much. ಅಂದ್ರೆ ನಿಮ್ಮಂಥವ್ರು ಒಳ್ಳೆ ಜನನೂ ಇರ್ತಾರೆ ರೀ ಯೂಟ್ಯೂಬರ್.
ಅದಕ್ಕೆ thank you so much Suman aunty ಅವರೇ, ಆಫ್ರಿನ್ ಆಂಟಿ.
Thank you so much ಎಲ್ಲರಿಗೂ. ನನ್ನ YouTube ಫ್ಯಾಮ್ಲಿಗೂ, ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಹೊಸದಾಗಿ ಅವರಿಗೂ ಎಲ್ಲರಿಗೂ ಹ್ಯಾಪಿ ಹೋಲಿ ನಮ್ಮ ಫ್ಯಾಮ್ಲಿ ಕಡೆ, ನಮ್ಮ ಕಡೆಯಿಂದ.
ನಮ್ಮ ಕಡೆಯಿಂದ ಹ್ಯಾಪಿ ಹೋಲಿ.
ನೋಡ್ರಿ, ನಮ್ಮ ಅಕ್ಕ ತಮ್ಮ ಅಣ್ಣ ತಮ್ಮ ಯಾರು ನಮ್ಮ ಚಾನಲ್ ನೋಡಕತ್ತೀರಲ್ರಿ, ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಿಂತಾನೆ ನಾವು ಮುಂದೆ ಬರೋಕ್ಕೆ ಸಾ ಮುಂದೆ ಬರೋಕ್ಕೆ ಸಾಧ್ಯ. ಯಾಕಂದ್ರೆ ನಿಮ್ಮ ಸಪೋರ್ಟ್ ಇಲ್ಲಾರ್ದೆ ನಮ್ಮಂಥವ್ರು ಯೂಟ್ಯೂಬರ್ ಯಾರೂ ಮುಂದೆ ಬರಲ್ಲ ರೀ. ನಿಮ್ಮ ಸಪೋರ್ಟ್ ಇದ್ದರೆ ತಾನೇ ನಾವು ಮುಂದೆ ಬರೋದಕ್ಕೆ ಸಾಧ್ಯ ರೀ. ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿರಿ. ನಮ್ಮ ವಿಡಿಯೋ ನೋಡಿರಿ, ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿರಿ. ಇಷ್ಟು ಕಷ್ಟಪಟ್ಟು ಎಲ್ಲ ವಿಡಿಯೋ ಮಾಡಿ ಹಾಕಕತ್ತೀವಿ. ನೀವು ಎಲ್ಲ ನೋಡಿದ್ರೆ ನಾನು ಚಲೋ ಚಲೋ ಕಮೆಂಟ್ ಎಲ್ಲ ಕಳ್ಸಿದ್ರೆ ನಮಗೂ ಸ್ವಲ್ಪ ಖುಷಿ ಆಗ್ತೈತಿ ವಿಡಿಯೋ ಮಾಡಿ ಹಾಕಕ್ಕೆ. ಹಂಗಂಥೇಳಿ ನಾನು ವಿಡಿಯೋನೇ ಮಾಡಕತ್ತಿದ್ದೆ, ಜಾಸ್ತಿ ಬೇಸರ ಆಗಿಬಿಟ್ಟೈತ್ರಿ ವಿಡಿಯೋ ಮಾಡೋಕ್ಕೆ. ನೋಡಿರಿ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಅಕ್ಕ ತಮ್ಮ ಅಣ್ಣ ತಮ್ಮ ಎಲ್ರಿಗೂ ನಾನು ನನ್ನ ಕಡೆಯಿಂದ ಕೇಳ್ಕೊತೀನಿ ರೀ, ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ ಅಂಥೇಳಿ. ಈಕಿ ರಾತ್ರಿ ತಲೆ ಬಾಚ್ಕೋತ ಕೂತಾಳ ನೋಡ್ರಿ. ಹಗ್ಲತ್ ಬಾ ಹೊಯ್ತೀನಿ ಎಣ್ಣೆ ಹಚ್ಚಿ ಅಂತಂದ್ರೆ ವಲ್ಲ ವಲ್ಲ ಅಂಥೇಳಿ ಓಡೋಡಿ ಹೋಗುದ್ರಿ. ಈಗ ನೋಡ್ರಿ ರಾತ್ರಿ ಹ್ಯಾಂಗೆ ಕೂತಾಳ ನೋಡ್ರಿ, ದೇವಿನ ಗತ್ಲೆ ಕೂದ್ಲ ಬಿಟ್ಕೊಂಡು.
ಮುಂಜಾನೆ ಮುಂಜಾನೆ ಸಾಲೆ ತೊಡಕ್ ಬಿಡ್ಸ್ಕೊಳಕತ್ತೀನಿ.
ಮುಂಜಾನೆ ಸಾಲಿ ಐತಂತ್ರಿ, ಅದಕ್ಕೆ ನೋಡ್ರಿ ತಲೆ ಬಚ್ಕೋತ ಈಗ ಕೂತಾಳ್ರಿ ಈಕಿ. ಈಗ ರಾತ್ರಿ ಬೆಳ್ತನ ನಿದ್ದಿನೇ ಮಾಡಲ್ರಿ ಈಗ ಈಕಿ. ಈಕಿ ನೋಡ್ರಿ ಆಲ್ಯಾ ಸುಮ್ ತನ್ನ ಪಾಡಿಗೆ ತಾ ಮನ್ಕೊಂಡಾಳ್ರಿ.
ಆಕೆ ನನಗೆ ಹಿಕ್ಕಬೇಕು ಈ ಸಾದ.
ಮಲ್ಕೊಂಡಿಲ್ಲಕಿ.
ಹಾಂ, ಎಚ್ಚರಿ ಅದಾಳ.
ನಾಟಕ ಮಾಡತ್ತಾರ.
ಹಿಕ್ಕಬೇಕಾಕಿ ನನಗೆ ಈ ಸಾದ.
ಆಯ್ತು ಬಿಡು, ಈ ತಲೆ ಕಟ್ಕೊಂಡ್ಬಿಡು ಕೂದ್ಲ.
ಅವ್ವ, ಮತ್ ಮುಂಜಾನೆ ಹಂಗೆ ಆತಲ್ಲ.
ಮಮ್ಮಿ, ನಾ ಏನ್ ಮಾಡತ್ತೀನಿ ನೋಡಿ.
ನೋಡ್ರಿ ಇಲ್ಲಿ ನಮ್ಮ ಖುಷಿ ಕಸ ಹೊಡ್ಯಾಕತ್ತಾಳ್ರಿ. ಈಗ ರಾತ್ರಿ ಏನು ಮಾಡಿದ್ದಿಲ್ರಿ, ಇಷ್ಟೆಲ್ಲ ಭಾಂಡೆ ಕೂತಾವ ನೋಡ್ರಿ. ಅಡ್ಗೆ ಮನ್ಯಾಗ ಎಲ್ಲ ತುಂಬ ಅಡ್ಗೆ ಮನ್ಯಾಗ ಆ ಕಡೆ ಒಂದು ಈ ಕಡೆ ಒಂದು ಎಲ್ಲ ಒಂದೊಂದು ಒಕ್ಕಾಟ್ ಬಿಟ್ಟಿದ್ರಿ ಇವರು.
ಆ ಕಡೊಂದು ಈ ಕಡ ಆ ಕಡೊಂದು ಈ ಕಡೊಂದು ಒಕಾಟ್ಯಾರಿ. ಮತ್ತು ಬ ಬರ್ಷನ್ ಕಟ್ಟಿ ಮ್ಯಾಲೂ ಎಲ್ಲ ಹಾಗೆ ಬಿಟ್ಟಿದ್ರಿ. ಈಗ ನೋಡ್ರಿ, ಮತ್ತೆ ಭಯನ ಎಲ್ಲ ತೆಗೆದಿಟ್ಟಾರಿ. ಈಗೆಲ್ಲ ತೆಗೆದಿಟ್ಟು ಕಸ ಅದು ಹುಡುಗಿ ಈಗೆಲ್ಲ ಹಾಸ್ಯಾರಿ. ಈಗ ಅಮ್ಮು ಮನ್ಕೊಂಡಾಳ್ರಿ, ಈಗ ನಾವು ಮನ್ಕೋತೀವಿ ಈಗ. ನೋಡ್ರಿ, ನಿಮ್ಗೆ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಹೊಸ್ದಾಗಿ ಯಾರು ನೋಡಕತ್ತೀರಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪ್ಲೀಸ್ ನಿಮ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳೋದ್ರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಪ್ಲೀಸ್. ಸ್ಕಿಪ್ ಮಾಡದೆ ವಿಡಿಯೋ ನೋಡಿರಿ, ನಿಮ್ಗೆ ಗೊತ್ತಾಗ್ತೈತಿ. ಸ್ಕಿಪ್ ಮಾಡಿದ್ರೆ ಏನೂ ಗೊತ್ತಾಗಲ್ಲ, ಏನು ಹೇಳ್ತಾರೋ ಏನೂ ಇಲ್ಲ ಅಂತ ಗೊತ್ತಾಗಲ್ಲ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ. Thank you so much. Suman Kannada Vlogs. Bye, good night, take care.